ನಮಸ್ಕಾರ, ನಾನು ಶುಭಾ. ನಾವು ಪ್ರತಿಯೊಂದು ರೆಸಿಪಿಗೂ ಈರುಳ್ಳಿ ಬಳಸಲೇ ಬಳಸ್ತೀವಲ್ಲ, ಆದರೆ ಆ ಸಿಪ್ಪೆನೆತ್ತಿ ಡಸ್ಟ್ಬಿನ್ಗೆ ಬಿಸಾಕ್ತೀವಿ. ಈ ವಿಡಿಯೋ ನೋಡಿದ್ರೆ ಅಂತೂ ಖಂಡಿತ ನೀವು ಬಿಸಾಕಲ್ಲ. ನೋಡಿ, ಈರುಳ್ಳಿ ಸಿಪ್ಪೆ ನಾನು ಬಾಣಲಿಗೆ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಸಿಪ್ಪೆ ಸೇರಿಸ್ಬಿಟ್ಟು ಸ್ವಲ್ಪ ಹೊತ್ತು ಗ್ಯಾಸ್ ಫ್ಲೇಮ್ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಪೂರ್ತಿ ಅದರ ಬಣ್ಣ ಕಪ್ಪಗಾಗೋವರೆಗೂ ಹುರ್ಕೊಳ್ರಿ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಹುರ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು, ಕಪ್ಪಗಾಗೋಯ್ತಲ್ಲ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಪೂರ್ತಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಬರ್ಬೇಕು. ನೋಡಿ, ನಾನು ಪೌಡ್ರ್ ಮಾಡ್ಕೊಂಬಂದು ಸ್ಟ್ರೈನರಲ್ಲಿ ನೀಟಾಗಿ ಜರಡಿ ಹಿಡಿದ್ಬಿಡಿ. ಅದಕ್ಕೆ ಒಂದು ಸ್ವಲ್ಪ ಅಲೋವೆರಾ ಜೆಲ್ಲು, ಸ್ವಲ್ಪ ಕೊಬ್ಬರಿ ಎಣ್ಣೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೊಳ್ಳೆ ಹೇರ್ ಕಲರ್ ರೆಡಿ ಆಗುತ್ತೆ. ಇದು ನೀವು ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಬಿಟ್ಟು ನೀಟಾಗಿ ನೀರಲ್ಲಿ ವಾಶ್ ಮಾಡ್ಕೊಳ್ಳೋದ್ರಿಂದ ಒಂದೊಳ್ಳೆ ಹೇರ್ ಕಲರ್ ಮನೆಯಲ್ಲೇ ರೆಡಿ ಆಗುತ್ತೆ. ಇದನ್ನು ನೀವು 15 ಡೇಸ್ ಒನ್ಸ್ ಹಂಗೆ ಅಪ್ಲೈ ಮಾಡ್ತಾ ಇದ್ರೇ ನಿಮ್ಮ ಬಿಳಿ ಕೂದಲು ಕಪ್ಪಗಾಗೋಗುತ್ತೆ. ಟ್ರೈ ಮಾಡಿ, ಅಂತೂ ಸಿಪ್ಪೆ ಬಿಸಾಕ್ತಿರಲ್ಲ. ಹಸಿ ಈರುಳ್ಳಿ ಒಂದು ಸಣ್ಣಗೆ ಹಚ್ಕೊಂಡಿದ್ದೆ, ಅದನ್ನೊಂದು ಕಪ್ಪಿಗೆ ಸೇರಿಸಿ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಹಾಕ್ಬಿಟ್ಟು ಒಂದು ಗ್ಲಾಸಷ್ಟು ನೀರು ಸೇರಿಸಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಆದಮೇಲೆ ಸ್ಟ್ರೈನರಲ್ಲಿ ನೀಟಾಗಿ ಸೋದಿಸ್ಬಿಡಿ. ಹಸಿ ಈ ಈರುಳ್ಳಿಯಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾವನ್ನು ಕೊಲ್ಲೋ ಶಕ್ತಿ ಇರುತ್ತೆ, ಮತ್ತು ಬ್ಯಾಕ್ಟೀರಿಯಾನು ಗ್ರೋ ಆಗೋಕ್ಕೆ ಬಿಡಲ್ಲ, ಅಷ್ಟಿಗೆ ಸ್ಟಾಪ್ ಮಾಡುತ್ತೆ. ಆ ಥರ ಲಿಕ್ವಿಡ್ ಮಾಡಿರೋದು ಇದು. ಇದಕ್ಕೆ ನೋಡಿ, ಒಂದು ಚಿಕ್ಕ ಕಪ್ಪಿಗೆ ಒಂದು ಸ್ವಲ್ಪ ಲಿಕ್ವಿಡ್ಡು, ಒಂದು ಕವರ್ ಹಾಕ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟು ನಿಮ್ಮ ಫ್ರಿಜ್ಜಲ್ಲಿ ಒಂದು ತರಕಾರಿ, ಫ್ರೂಟ್ಸು, ಬೇರೆ ಏನೇನು ಅದ್ರದ್ದೆಲ್ಲ ಸ್ಮೆಲ್ ಇರುತ್ತಲ್ಲ ನಮ್ಮ ಫ್ರಿಜ್ಜಲ್ಲಿ, ನೋಡಿ ಅದಕ್ಕೆ ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ಫ್ರಿಜ್ಜಲ್ಲಿ ಬ್ಯಾಡ್ ಸ್ಮೆಲ್ ಬರಬಾರ್ದಂದ್ರೆ ಇದನ್ನ ಇಟ್ಬಿಟ್ಟು ಒನ್ ಡೇ ಆದಮೇಲೆ ನೆಕ್ಸ್ಟ್ ಡೇ ತೆಗೆದುಬಿಡಿ. ಫ್ರಿಜ್ಜಲ್ಲಿ ಯಾವುದೇ ಸ್ಮೆಲ್ ಇರಲ್ಲ. ಮತ್ತು ಈ ಲಿಕ್ವಿಡ್ನು ಒಂದು ಬಾಟಲ್ಗೆ ಸೇರಿಸ್ತಾ ಇದ್ದೀನಿ ನೋಡಿ. ನಾವು ಕಿಚನಲ್ಲಿ ಮೇಲೆ ಶೆಲ್ಫ್ ಮೇಲೆ ಈ ಥರ ಸ್ಟೀಲ್ದು ಬಾಕ್ಸಸ್ ಇಟ್ಬಿಟ್ಟಿರ್ತೀವಿ, ಅವು ತುಂಬ ಅಂಟಂಟು ಗಲೀಜಾಗ್ಬಿಟ್ಟಿರ್ತಲ್ಲ, ಅದ್ರ ಮೇಲೆ ಈ ಲಿಕ್ವಿಡ್ ಹಾಕ್ಬಿಟ್ಟು ಸುಮ್ಮನೆ ನಾರಲ್ಲಿ ನಿಧಾನವಾಗಿ ಸ್ವಲ್ಪ ಉಜ್ಜಿಕೊಂಡ್ರೂ ಸಾಕು, ತುಂಬ ನೀಟಾಗಿ ಬಿಟ್ಬಿಡುತ್ತೆ. ಸ್ಟೀಲ್ ಪಾತ್ರೆಗಳು ಎಷ್ಟೇ ಗಲೀಜಾಗಿರಲಿ ಬಿಡಿ, ಈ ಲಿಕ್ವಿಡ್ಡು ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ತುಂಬ ಅಂಟಿದೆ ಅಂತಂದರೆ ಮತ್ತೆ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ. ನ್ಯಾಪ್ತಲಿನ್ ಬಾಲ್ಸು ಒಂದು 3 ತಗೊಂಡಿದ್ದೀನಿ. ನುಸಿ ಉಂಡೆ ಅಂತಾರೆ, ಅದನ್ನೊಂದು 3 ತಗೊಂಡು ಪೌಡ್ರ್ ಮಾಡಿಕೊಂಡೆ. ಒಂದು ಈರುಳ್ಳಿ ಕಟ್ ಮಾಡಿಬಿಟ್ಟು ಅದರಲ್ಲಿ ಡಿಪ್ ಮಾಡಿ, ಡಿಪ್ ಮಾಡಿಬಿಟ್ಟು ನಿಮಗೆ ಎಲ್ಲಿ ರಾತ್ರಿ ಹೊತ್ತು ಜಿರಳೆ ಹಲ್ಲಿ ತುಂಬ ಓಡಾಡುತ್ತೆ ಅಂತಿರುತ್ತಲ್ಲ, ಅಲ್ಲಿ ನೋಡಿ ನಾನು ಗ್ಯಾಸ್ ಸ್ಟವ್ ಕೆಳಗಡೆ ಇಲ್ಲ ಫ್ರಿಜ್ ಕೆಳಗಡೆ ಇಟ್ಬಿಟ್ರೆ ಜಿರಳೆ ಬರಲ್ಲ. ಕಾಟನ್ದು ಒಂದು ಬಟ್ಟೆ ಪೀಸ್ ತಗೊಂಡಿದ್ದೀನಿ ನೋಡಿ, ಅದರೊಳಗಡೆಗೆ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಸ್ವಲ್ಪ ಲವಂಗ ಮತ್ತು ಈ ನ್ಯಾಪ್ತಲಿನ್ ಬಾಲ್ಸ್ ಪೌಡ್ರ್ ಮಾಡಿಟ್ಟಿದ್ವಲ್ಲ ಅದನ್ನು ಸೇರಿಸ್ಬಿಟ್ಟು ಸೇಮ್ ಬುತ್ತಿ ಕಟ್ಕೊತೀವಲ್ಲ ಹಂಗೆ ಕಟ್ಬಿಡಿ. ಅದಕ್ಕೆ ಒಂದು ದಾರ ಹಾಕ್ಬಿಟ್ಟು ಕಟ್ಬಿಡಬೇಕು ಟೈಟಾಗಿ. ಇದನ್ನು ನಿಮ್ಮ ಕಿಚನ್ ಕಿಟಕಿಯಲ್ಲಿ ಈ ಜಿರಳೆ ಹಲ್ಲಿ ಎಲ್ಲ ತುಂಬ ಓಡಾಡುತ್ತಲ್ಲ, ಅಲ್ಲಿ ಇದನ್ನು ಕಟ್ಟೋದ್ರಿಂದ ಅಲ್ಲಿ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಈರುಳ್ಳಿ ಹಾಕಿಟ್ಟಿರ್ತೀರಲ್ಲ, ಇದನ್ನು ಒಂದು 2 ಡೇಸ್ ಆದಮೇಲೆ ಮತ್ತೆ ಅದ್ರ ಮೇಲೆ ಇರೋದು ಆ ನ್ಯಾಪ್ತಲಿನ್ ಪೌಡರಲ್ಲಿ ಮತ್ತೆ ಡಿಪ್ ಮಾಡಿಬಿಟ್ಟು ಮತ್ತೇನು ಯೂಸ್ ಮಾಡ್ಬೋದು. ಟ್ರೈ ಮಾಡಿ ಈ ಟ್ರಿಕ್. ಒಂದು ಪಾತ್ರೆಗೆ ಅಲ್ಲಿ ಒಂದು ಸ್ವಲ್ಪ ಒಂದು ಗ್ಲಾಸಸ್ ನೀರು ಇಟ್ಕೊಂಡಿದ್ದೀನಿ.
ಈರುಳ್ಳಿ ಸಿಪ್ಪೆ ಸೇರಿಸ್ತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡಿ. ಮತ್ತೆ ನೋಡಿ ನೀಟಾಗಿ ಬಣ್ಣ ಬದಲಾಗಿದೆಯಲ್ಲ, ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ನೀರು ಮಾತ್ರ ಬೇಕು ನಮಗೆ. ನೀರನ್ನ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಿಗೆ ಒಂದು ಸ್ವಲ್ಪ ನೀರು, ಕರ್ಪೂರ, ದೇವ್ರ ಪೂಜೆಗೆ ಬಳಸ್ತೀರಲ್ಲ ಆ ಕರ್ಪೂರ ಒಂದು, ಬೇಕಿಂಗ್ ಪೌಡರು 1 ಸ್ಪೂನಷ್ಟು. ನಿಮಗೆ ಸ್ಪ್ರೇ ಬಾಟಲ್ಗೆ ಬೇಕಾದರೂ ಸೇರಿಸ್ಬೋದು, ಇಲ್ಲ ಕಾಟನಲ್ಲಿ ಡಿಪ್ ಮಾಡಿಬಿಟ್ಟು ನಿಮಗೆ ಜಿರಳೆ ಎಲ್ಲೆಲ್ಲಿ ಓಡಾಡಿರುತ್ತಲ್ಲ ನಿಮ್ಗೆ ಗೊತ್ತಿರುತ್ತೆ, ಗ್ಯಾಸ್ ಸ್ಟವ್ ಕೆಳಗಡೆ, ಫ್ರಿಜ್ ಕೆಳಗಡೆ ರಾತ್ರಿ ಹೊತ್ತು ಇಟ್ಬಿಟ್ರೆ ಬರಲ್ಲ ಜಿರಳೆ. ಟ್ರೈ ಮಾಡಿ. ಅದೇ ಲಿಕ್ವಿಡ್ನು ಒಂದು ಬಾಟಲ್ಗೂ ಸೇರಿಸಿದ್ದೀನಿ ನೋಡಿ. ನಮಗೆ ಗಿಡಗಳಿಗೆ ಫಂಗಸ್ ಬಂದುಬಿಟ್ಟಿರುತ್ತೆ ಈ ಚಳಿಗೆ, ನೋಡಿರ್ತೀರಿ ಈ ಥರ ಗಿಡಗಳೆಲ್ಲ ತುಂಬ ಫಂಗಸ್ ಇರುತ್ತಲ್ಲ. ಗಿಡಗಳಿಗೆ 15 ದಿನಕ್ಕೆ ಒಂದು ಟೈಮು ಈ ಥರ ಸ್ಪ್ರೇ ಮಾಡಿ, ಗಿಡಗಳು ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರ್ಗೆ ಈರುಳ್ಳಿ ಸಿಪ್ಪೆ ಸೇರಿಸ್ತಾ ಇದ್ದೀನಿ ನೋಡಿ. ಇದು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರ್ಬೇಕಂದ್ರೆ ಈರುಳ್ಳಿ ಸಿಪ್ಪೆ, ಮೊಟ್ಟೆ ಸಿಪ್ಪೆನೂ ಸೇರಿಸ್ತಾ ಇದ್ದೀನಿ. ಮೊಟ್ಟೆ ಸಿಪ್ಪೆಯಲ್ಲಿ ಕ್ಯಾಲ್ಶಿಯಂ ಇರುತ್ತೆ, ಟೀ ಪುಡಿ ಪೊಟ್ಯಾಷಿಯಮ್ ಇರುತ್ತೆ. ಇದನ್ನು 2 ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ ನೋಡಿ, ಇವಾಗ ತೋರಿಸ್ತಾ ಇದ್ದೀನಿ. ಇದನ್ನು ನಿಮಗೆ ಗಿಡಗಳು ಪಾಟಲ್ಲಿಟ್ಟಿರ್ತೀರಿ, ಹೂ ಬಿಡುತ್ತಲ್ಲ ಈ ರೋಸಸ್ಸು, ದಾಸವಾಳ ಹೂ ಬಿಡೋ ಗಿಡಗಳಿಗೆ ಸೇರಿಸಿದ್ದೀರಂದರೆ ತುಂಬ ಚೆನ್ನಾಗಿ ಹೂ ಬಿಡುತ್ತೆ ನೋಡಿ. ಈ ಪಾಟಲ್ಲಿ ತೋರಿಸ್ತಾ ಇದ್ದೀನಿ. ಅಂದರೆ ನೀವು ಸೇರಿಸುವಾಗ ಯಾವುದೇ ನೀರು ಹಾಕಿರಬಾರ್ದು, ಡ್ರೈ ಇರಬೇಕು. ಈ ಪುಡಿ ಸೇರಿಸ್ಬಿಟ್ಟು ಮತ್ತೆ ನೀರು ಹಾಕ್ಕೊಳ್ಳಿ. ಇದನ್ನು 15 ದಿನಕ್ಕೆ ಒಂದು ಟೈಮ್ ಹಾಕೊಳ್ಳೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈರುಳ್ಳಿ ಸಿಪ್ಪೆ ಚೆನ್ನಾಗಿರೋ ನೀರಲ್ಲಿ ಹಾಕ್ಕೊಬಿಟ್ಟು ಒಂದು ಸತಿ ನೀಟಾಗಿ ತೊಳ್ಕೊಬೇಕು. ಅಂದರೆ ಗಲೀಜು ಏನಾದರೂ ಇರುತ್ತಲ್ಲ, ಅದರಿಂದ ನೀಟಾಗಿ ನೋಡಿ ನಾನು ತೊಳ್ಕೊಂಡಲ್ಲ ಹಂಗೆ ತೊಳೆದ್ಬಿಟ್ಟು ಇನ್ನೊಂದು ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಆ ಪಾತ್ರೆ ಒಳಗೆ ಹಾಕ್ಕೊಬಿಟ್ಟು 1 ಗ್ಲಾಸಷ್ಟು ನೀರು, ಲವಂಗ 5ರಿಂದ 6 ಲವಂಗ ಸೇರಿಸ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಡಿ. ಗ್ಯಾಸ್ ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಡಿ. ನೋಡಿ ಬಣ್ಣ ಬದಲಾಗಿದೆ, ನೋಡಿ ಬಣ್ಣ ಬಿಟ್ಟಿದೆಯಲ್ಲ. ಇವಾಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಿ. ಒಂದು ಸ್ಟ್ರೇನರಲ್ಲಿ ನೀಟಾಗಿ ಸೋದಿಸ್ಕೊಬಿಡಿ. ಅಂದರೆ ಪೂರ್ತಿ ತಣ್ಣಗಾದ್ಮೇಲೆ ನೀವು ಅಪ್ಲೈ ಮಾಡ್ಕೋಬೇಕು ನಿಮ್ಮ ಹೇರ್ಸ್ಗೆ. ಅಂದರೆ ನಮ್ಗೆ ಇಚ್ಚಿಂಗ್ ಇದೆ, ಡೆಂಡ್ರಪ್ಸ್ ಇದೆ, ಹೇರ್ ಫಾಲ್ ಆಗ್ತಾಯಿದೆ ಅನ್ನೋರಂತೂ ಇದನ್ನು 15 ದಿನಕ್ಕೆ ಒಂದು ಟೈಮು ನಿಮ್ಮ ಹೇರ್ಸ್ಗೆ ಟೋನರ್ ಥರ ಅಪ್ಲೈ ಮಾಡ್ಕೋಬೋದು. ಸ್ಪ್ರೇ ಬಾಟಲ್ ಇದ್ದರೆ ಸ್ಪ್ರೇ ಬಾಟಲಲ್ಲೇ ನೀಟಾಗಿ ಸ್ಪ್ರೇ ಮಾಡ್ಕೋಬೋದು. ನನ್ನ ಹತ್ರ ಏನು ಸ್ಪ್ರೇ ಬಾಟಲ್ ಏನಿಲ್ಲ, ನಾನು ಕೈಯಲ್ಲೇ ಹಿಂಗೆ ಅಪ್ಲೈ ಮಾಡ್ಕೊಬಿಡ್ತೀನಿ. 15 ಡೇಸ್ಗೆ ಒಂದು ಟೈಮು, ಒಂದು 15 ಡೇಸ್ಗೆ ಒಂದು ಟೈಮ್ ಅಪ್ಲೈ ಮಾಡಿಬಿಟ್ಟು ತಣ್ಣೀರಲ್ಲೇ ಮತ್ತೆ ನೀಟಾಗಿ ಹೇರ್ಸು ತೊಳ್ಕೊಬಿಡಬೇಕು. ಶಾಂಪೂ ಯೂಸ್ ಮಾಡೋಕ್ಕೆ ಹೋಗಬೇಡಿ, ನೆಕ್ಸ್ಟ್ ಡೇ ಶಾಂಪೂ ಯೂಸ್ ಮಾಡ್ಬೋದು. ಇದನ್ನು 15 ದಿನಕ್ಕೆ ಒನ್ ಟೈಮ್ ಹಿಂಗೆ ಅಪ್ಲೈ ಮಾಡ್ಕೊಂಡು ಬನ್ನಿ, ನಿಮ್ಮ ಹೇರ್ ತುಂಬ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends.